ಮುಂಬಾಗಿಲಿಗೆ ಬೆನ್ನನೊರಗಿಸಿಹಳು, ತಡೆದಳೆಜ್ಜೆಯನು ಕೈಯನಡ್ಡಗಟ್ಟಿಹಳು. ಹಸಿರು ಬಳೆಗಳ ಸದ್ದು ಮಾಡಿ ಕಾಲಗೆಜ್ಜೆಯ ತಂತ್ರ ಹೂಡಿ. ಕರೆ ಬಂದಿಹುದು ಪ್ರಿಯ ಸಖಿ, ಬಿಡುವಿಲ್ಲದ ಕೆಲಸವಿಹುದು. ಹೋಗಿ ಬರುವೆನು ಕಣೆ ಹುಡುಗಿ, ತಿರುಗಿ ತಿಂಗಳೊಳಗೆ ಬರುವೆನೆಂದು. ಹೋಗಿ ಬರುವೆನು ಕಣೆ ಹುಡುಗಿ, ತಿರುಗಿ ತಿಂಗಳೊಳಗೆ ಬರುವೆನೆಂದು. ಸಡಿಲವಾಯ್ತು ಕೈಗಳಿಳಿದು ಸೋತು, ಸುಮ್ಮನಾದಳವನ ಕೆಲಸವನರಿತು. ಒಲೆಯ ಮೇಲಿನ ಹಾಲು ಉಕ್ಕುತ್ತಲಿತ್ತು, ವಿರಹ ಕಂಬನಿಯು ಕೆನ್ನೆಯಿಂದ ಜಾರಿ ಬಿತ್ತು. ಒಲೆಯ ಮೇಲಿನ ಹಾಲು ಉಕ್ಕುತ್ತಲಿತ್ತು, ವಿರಹ ಕಂಬನಿಯು ಕೆನ್ನೆಯಿಂದ ಜಾರಿ ಬಿತ್ತು. ಕಿರುಗಲ್ಲವನಿಡಿದೊಮ್ಮೆ ಕ್ಷಮೆ ಬೇಡಿದ ಕಣ್ಣಲ್ಲೇ, ಮರಳಿ ಬರುವೆನು ಬೇಗೆ ಪ್ರೇಮದೂರಿನ ಕಡೆಗೆ. ಕಿರುಗಲ್ಲವನಿಡಿದೊಮ್ಮೆ ಕ್ಷಮೆ ಬೇಡಿದ ಕಣ್ಣಲ್ಲೇ, ಮರಳಿ ಬರುವೆನು ಬೇಗೆ ಪ್ರೇಮದೂರಿನ ಕಡೆಗೆ. ಮನದ ಮಲ್ಲಿಗೆಯ ಸೋಪಾನದಿರುಳ ನೆನೆದು, ಕನಸನೊಸೆವ ಸುಮದ ತುಟಿಗೆ ಜೇನ ಬಿಂದು. ಅಡಿಗಡಿಗೆ ತಿರುಗಿಹನು ಕನಗಾಂಗಿಯ ನೆನೆದು, ದಾರಿಯುದ್ದಕ್ಕೂ ಗಮಲು ಮುಡಿಯ ಮಲ್ಲಿಗೆಯ ಅಮಲು. ನೆನ್ನೆ ಇರುಳಿದ್ದ ಮಧು ತುಂಬಿದ ನೊರೆ ಹಾಲು, ಇನ್ನೂ ಬಿಸಿಯಾಗಿಹುದವನ ಹೃದಯ ಕುಲುಮೆಯೊಳು. ನೆನ್ನೆ ಇರುಳಿದ್ದ ಮಧು ತುಂಬಿದ ನೊರೆ ಹಾಲು, ಇನ್ನೂ ಬಿಸಿಯಾಗಿಹುದವನ ಹೃದಯ ಕುಲುಮೆಯೊಳು.